ವೀಕ್ಷಕರೇ, ಈ ರಸ್ತೆನ ಒಂದ್ಸಾರಿ ನೋಡ್ಕೊಂಡ್ಬಿಡಿ. ಇದು ಗದಗ ಬೆಟಗೇರಿ ಅವಳಿ ನಗರದ ರಸ್ತೆ. ಗದಗದಿಂದ ಬೆಟಗೇರಿ ಹೋಗಬೇಕಾದ್ರೆ ಮಧ್ಯದಲ್ಲಿ ಏನು ಹೆಲ್ತ್ ಕ್ಯಾಂಪ್ ಬರುತ್ತೋ ಅಲ್ಲಿಂದ ಕೇವಲ ಎರಡೇ ಎರಡು ಹೆಜ್ಜೆ. ಇಲ್ಲಿ ಒಂದು ಡ್ರೈನ್ ಇದೆ. ರಸ್ತೆಯ ಅಕ್ಕಪಕ್ಕದಲ್ಲಿರುವ ಒಂದು ಬಿಳಿಯ ಪಟ್ಟೆನ ನೀವು ನೋಡ್ಕೋಬಹುದು. ಅಲ್ಲಿ ಏನು ತೊಂದರೆ ಇಲ್ಲದೆ ಹೋದರೂ ಸಹ ಸ್ವಲ್ಪ ಬಲಕ್ಕೆ ತಿರುಗಿದರೆ ಒಂದು ಗಾರ್ಬೇಜ್ ಇದೆ, ಜೊತೆಗೆ ಡ್ರೈನ್ ಇದೆ. ಅಂದರೆ ದೊಡ್ಡ ಗಟಾರು, ರಾಜಕಾಲುವೆ ಅಂತ ಹೇಳ್ತಾರಲ್ಲ, ಆ ಥರ ದೊಡ್ಡ ಗಟಾರಿದೆ. ವೀಕ್ಷಕರೇ, ನೀವು ನೋಡ್ತಿರ್ಬೋದು ಇಲ್ಲಿ ಈ ಒಂದು ದೊಡ್ಡ ಗಟಾರಿನಲ್ಲಿ ಸುಮಾರು ಹತ್ತು ಫೀಟಿನಷ್ಟು ಜಾಗ ಈ ಒಂದು ಗಟಾರಿಗೆ ಅಂಟಿಕೊಂಡು ಎಷ್ಟೇ ರಸ್ತೆ ಅಗಲೀಕರಣ ಮಾಡಿದರೂ ಈ ಒಂದು ಗಟಾರು ಡ್ರೈನೇಜ್ ಇದೆಯಲ್ಲ, ತುಂಬ ಹಳೆಯದಾದ ಡ್ರೈನೇಜು, ಇದನ್ನು ಹೊಸದಾಗಿ ನಗರಸಭೆಯವರು ಕಟ್ಟದೇ ಇರೋ ಕಾರಣ ರಸ್ತೆ ಬಂದ್ ಮಾಡಬೇಕಾಗುತ್ತೆ ಅನ್ನೋ ಒಂದೇ ಒಂದು ಅವರು ಕಾರಣ ಕೊಟ್ಟರೂ ಸಹ ಇರಬಹುದು. ಅಲ್ಲಿ ನೀರಿನ ಪೈಪುಗಳು ಕೂಡ ಇರಬಹುದು. ಆದರೆ ಯಾವಾಗ ದುರಸ್ತಿ ಕಾಣಿಸ್ತೀರಾ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿದೆ ಸಾರ್ವಜನಿಕರಲ್ಲಿ. ರಸ್ತೆ ಏನೋ ಚೆನ್ನಾಗಿದೆ, ಸರಿ ಸುಮಾರು ಹತ್ತು ಅಡಿ ರಸ್ತೆ ಒಳಗಡೆ ಬಂದಿರೋ ಈ ಒಂದು ಡ್ರೈನೇಜ್ ಅಂದರೆ ಗಟಾರ್ ಇದೆಯಲ್ಲ, ಇದನ್ನ ದುರಸ್ತಿ ಆದರೂ ಮಾಡಬಹುದು, ಪರ್ಯಾಯ ಆದರೂ ಮಾಡಬಹುದು. ಏನ್ ಕಾಣ್ತಾ ಇದ್ದೀರಲ್ಲ ಇವಾಗ ನೀವು ಪೈಪ್ಗಳು, ಅದು ನೀರಿನ ಪೈಪೇ ಆಗಿದ್ದರೆ ಅದನ್ನ ಪರೀಕ್ಷೆಗೊಳಪಡಿಸಿ ಸರಿಯಾಗಿ ಇದೆಯಾ ಇಲ್ವಾ ಅಂತ ನೋಡಿ, ಅದೇ ನೀರಿನ ಪೈಪನ್ನು ಸ್ವಲ್ಪ ತಳಗಡೆ ತಗೊಂಡ್ಬಿಟ್ಟು ಸಾಧ್ಯ ಆದಷ್ಟು ಇದನ್ನು ದುರಸ್ತಿ ಮಾಡದೆ ಹೋದರೆ ಅಪರಿಚಿತ ವ್ಯಕ್ತಿಗಳು, ವಾಹನಗಳು ಅಥವಾ ಕತ್ತಲಲ್ಲಿ ಯಾರಿಗಾದರೂ ಈ ರಸ್ತೆಯ ತಿರುವು ಕಾಣದೇ ಇದ್ದರೆ ಅವರು ನೇರವಾಗಿ ಸ್ವರ್ಗದ ಬಾಗಿಲನ್ನೇ ತಟ್ಟುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಹಿಡಿಶಾಪ ಹಾಕ್ತಾ ಇದ್ದಾರೆ ಎಲ್ಲ ಸಾರ್ವಜನಿಕರು. ನಗರಸಭೆ ವ್ಯಾಪ್ತಿಗೆ ಬರುವ ಈ ಒಂದು ಡ್ರೈನೇಜನ್ನು ಆದಷ್ಟು ಬೇಗ ದುರಸ್ತಿ ಮಾಡಬೇಕಂತ ಸಾರ್ವಜನಿಕರು ಒತ್ತಾಯ ಮಾಡ್ತಿದ್ದಾರೆ. ನಾನು.